ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba.
Good morning.
So ಬರ್ರಿ, ಇವತ್ತಿನ ಬ್ಲಾಗ್ ಅಂತೂ ಫುಲ್ ಎಕ್ದಮ್ ಸಖತ್ತಾಗಿ ಇಂಟ್ರೆಸ್ಟ್ ಅಂತಾರಲ್ಲ, ಎಕ್ದಮ್ ಮಜೇದಾರ್ ಬ್ಲಾಗ್ ಅದ. ಯಾಕಂದ್ರೆ ನನಗೆ ಮೀಟ್ ಆಗ್ಲಕ್ ನಮ್ಮ ಮುದ್ದಿನ ಅಣ್ಣ ತಮ್ಮದವ್ರು ಬಂದ್ರೆ ಅವರೆಲ್ಲ ಅಚ್ಚ ಖರ ನಾ ಇಚ್ಛಾಕಿದ್ದೀನಿ. ಅವ್ರಿಗೆ ನಾಚಿಕೆ ಹೊಂಟದಂತ, ಎಲ್ಲಿ ನಾನು ಹುಡುಗಿ ಇದ್ದಂಗೆ ಎಲ್ಲರೂ ನಾಚ್ಕೊಲಕತ್ತಾರ ನೋಡು. ಹೊಂಟಾನ್ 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 ಸಾವ್ಕಾಸ್ ಹೊಂಟಾನ್, ಬಾ ಬಾರೋ. ಸೊ ಹ್ಞೂ ಯೂಟ್ಯೂಬ್ದಾಗೆ ಹ್ಞೂ ಬಾ. ಅವ್ನು ಮಾರಿ ತೋರಿಸ್ಬೇಡ ಅಂತ ಅವ್ನು ಮಾರಿ ತೋರ್ಸಲ್ರಿ, ಸಣ್ಣ ಲೈಟಾಗಿ ತೋರ್ಸ್ಲಕತ್ತೀನಿ, ಜಾಸ್ತಿ ಏನಿಲ್ಲ. ಸೊ ನೋಡ್ರಿ, ಎಲ್ಲರೂ ಅಂತಾರೆ ಏನು ಗಳಿಸ್ಕೊಂಡಿದ್ದು ಇನ್ಸ್ಟಾಗ್ರಾಮ್ನಿಂದ, ಯೂಟ್ಯೂಬ್ನಿಂದ, ಟಿಕ್ಟಾಕ್ನಿಂದ. ಇದು ಗಳಿಸ್ಕೊಂಡು ನೋಡ್ರಿ, ನಾ ಮತ್ತೇನು ಗಳಿಸ್ಕೊಂಡಿಲ್ಲ. ಹೌದೇ ಶ್ರೀ? ನಮ್ಗೆ ಇದೇ ಇದ್ದ ಸಾಕು ಲೈಫ್ ಲಾಂಗ್. ಯಾಕಂದ್ರೆ ನಾಳೆಗೆ ನಾವು ಸತ್ತಾಗ ನಾಲ್ಕು ಮಂದಿ ನಮ್ಮ ಅಣ್ಣ ತಮ್ಮದವ್ರು ತಗೊಂಡ್ ಹೋಗಂತ ಅಣ್ಣ ತಮ್ಮದವ್ರಿಗೆ ಗಳಿಸ್ಕೊಂಡಿನಿ, ಮತ್ತೇನು ಗಳಿಸ್ಕೊಂಡಿ ನೋಡ್ರಿ. ಬರ್ರಿ, ಎಲ್ಲರಿಗೆ ಗುಡಿಯಾಗರ ಅಂತ ನಡ್ರಿ, ಅವ್ರಿಗೂ ಎಲ್ಲರಿಗೆ ಮಾತಾಡ್ಸಮಂತ. ಒನ್ಸ್ ಅಗೇನ್ Ambika Santosh kutumbaಕ್ಕೆ ಎಲ್ಲರೂ ವಿಸಿಟ್ ಮಾಡ್ರಿ, ಮಸ್ತ್ ನೋಡ್ರಿ. ನಾ ಏನು ಹೇಳತ್ತೀನಿ ನನಗೆ ಗೊತ್ತೇ ಆಗಲ್ಲಾಗೈತಿದ್ ಖುಷಿದಾಗ ಅಡ್ಜಸ್ಟ್ ಮಾಡ್ಕೋರಿ ಎಲ್ಲರೂ ಕಲ್ತಿಗೆ ಸೀನಾ. ಬರ್ತೀವಿ, ಹೋಗಿ ಬರ್ತಂಬ.
ಹ್ಮ್ ಹೋಗ್ಬರ್ ಹೋಗ್ಬರ್.
ಈಗ ನಾ ಗುಡಿ ಬಂದೀನಿ ನೋಡ್ರಿ, ಯಾಕಂದ್ರೆ ಎಲ್ಲ ಅಣ್ಣ ತಮ್ಮದವ್ರು ಬಂದಾರ, ಬಾ ಅಕ್ಕ ಗುಡಿಗೆ ಅಂದಾರ. ಸೊ ಈಗ ನಾ ಗುಡಿಗೆ ಬಂದೀನಿ. ಎಷ್ಟಂದ್ರೆ ರಂಗೋಲಿ ಹಾಕ್ಯಾರ ನೋಡ್ರಿ, ಈಗ ಎಷ್ಟು ಸೂಪರ್ ಆಗದ ನೋಡ್ರಿ ಈಗ ರಂಗೋಲಿ. ಬರ್ರಿ, ಇದು ಬೆಕ್ ನೋಡ್ರಿ ಎಷ್ಟು ಚಂದ ನೋಡ್ಕೋತ ನಿಂತದ. ಈಗ ವೀರಭದ್ರೇಶ್ವರಿಗೆ ದರ್ಶನ ಮಾಡಮ್ ಬರ್ರಿ. ಯಾಕ ಈಗ ರೀ ನೋಡ್ರಿ, ಈಗ ವೀರಭದ್ರೇಶ್ವರಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರ, ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ. ನೀವು ಭೀ ಆಶೀರ್ವಾದ ತಗೋರಿ, ಎಲ್ಲರೂ ಆಶೀರ್ವಾದ ತಗೋರಿ. ಹಿಂಗದ ನೋಡ್ರಿ ನಮ್ಮೂರು ವೀರಭದ್ರೇಶ್ವರ. ಎಲ್ಲರೂ ಆಶೀರ್ವಾದ ತಗೋರಿ. ನಿಮ್ಮ ಜೀವನದಾಗ ಎಷ್ಟು ಕಷ್ಟ ಅವ, ನೀವು ಏನೇನು ಮನೋಕಾಮನೆಗಳು ಬೇಡ್ಕೋಬೇಕಲ್ಲತ್ತೀರಿ ಎಲ್ಲ ಬೇಡ್ಕೊರಿ. ಯಾಕಂದ್ರೆ ವೀರಭದ್ರೇಶ್ವರ ಹೆಂಗದ ಅಂದ್ರೆ ಫುಲ್ ಬೆಂಕಿ ಅಂತ ದೇವರದ ನೋಡ್ರಿ. ಅಲ್ಲಿ ಅಂಥದ್ದು ಇಂಥದ್ದು ಏನೂ ನಡೆಯಂಗಿಲ್ಲ ಅವ್ರ ಮುಂದೆ, ಎಲ್ಲ ಚಂದ ಇರ್ಬೇಕಂದ್ರೆ ನಡೀತದ ನೋಡ್ರಿ. ಇದು ಪ್ರಸಾದ ತಗೋ ತಗೊಂಡ್ರಿ.
ಬಂದ್ ಮಾಡ್ಲ್ಯಾಕ?
ಇದು ಕಾಳಾಮೈ ಗುಡಿ ಅದ ನೋಡ್ರಿ. ಬರ್ರಿ, ನೀವು ದರ್ಶನ ತಗೋರಿ, ನಾನು ದರ್ಶನ ತಗೋತೀನಿ. ಈಗ ಎಷ್ಟು ಎದ್ದು ಬಂದಂಗೆ ಕಾಣಿಸ್ತದ ನೋಡ್ರಿ ದೇವರಿಗೆ ರೀ. ಎಲ್ಲರೂ ನಮಸ್ಕಾರ ಮಾಡ್ರಿ. ನೋಡ್ರಿ ರಂಗೋಲಿ ಎಷ್ಟು ಚಂದ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಇದು ಕಾಳಾಮೈ ಗುಡಿ ನೋಡ್ರಿ. ಈಗ ನೋಡ್ರಿ, ನಿಮ್ಮೆಲ್ಲರಿಗೆ ನಮ್ಮ ಗುಡಿ ಹೆಂಗೆ ಅನ್ನಿಸ್ತು, ಎಲ್ಲ ಹೆಂಗೆ ಅನಿಸ್ಲತ್ತದ, ಇಲ್ಲಿದೆಲ್ಲ ಎಷ್ಟು ಸಖತ್ತಾಗಿ ಕಾಣಿಸ್ತದೆ ಮನ್ಷಿಗೆ ನೋಡ್ರಿ. ಎಷ್ಟು ಶಾಂತಿ ಅನ್ನೋದು ಇರ್ತದೆ ನೋಡ್ರಿ. ಅವು ಇವೆಲ್ಲ ಗುಡಿ ಗೋಪುರದಾಗ ಇರ್ತಾವೆ. ನಾವೆಲ್ಲ ಅಂತೀವಿ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ, ಅಲ್ಲೆಲ್ಲನೂ ಹೋಗ್ಬೇಕು ಇಲ್ಲ ಅಂತೇನು ಹೇಳತ್ತಿಲ್ಲ. ಬಟ್ ಮನಸ್ಸಿಗೆ ಒಂದು ನೆಮ್ಮದಿ ಕೊಡೋಂಥ ಸ್ಥಾನ ಅಂತಾರಲ್ರಿ, ಅದು ಇದೇ ಅದ ನೋಡ್ರಿ. ಹೌದಲ್ರಿ? ಈಗ ನಮ್ಮೂರ ಗುಡಿ ಹೆಂಗದ ನೋಡ್ರಿ. ಈಗ ನಮ್ಮೂರ ಗುಡಿ ಬರ್ರಿ ಹೋಗ, ಕರ್ಕೊಂಡು ಹೊಂಟೀನಿ ಕರ್ಕೊಂಡು ಹೊಂಟೀನಿ. ಬಾ, ಬೊಕ್ಕು ಜನ ಹುಡುಗರು ಬಂದಾರಂತ. ಸೊ ಬರ್ರಿ ಹೋಗಿ ಬರಾಮಂತ್ಕೆ.
ನಿನ್ನ ನಂಬರು?
ಈಗ ದೇವ್ರ ದರ್ಶನದ ಮುಗಿಸ್ಕೊಂಡು ಅಪ್ಪಿದವರೆಲ್ಲ ಅಲ್ಲಿ ನಾಷ್ಟ ಮಾಡತ್ತಾರಂತ. ಈಗ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ ಎಲ್ಲ ಮಾಡ್ಕೇಸಿನ ನಾನು ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ. ಈಗ ಹಿಂಗದ ನೋಡ್ರಿ ಈಗ ಗುಡಿ ಹೊರಗಿಂದೆಲ್ಲ, ಹೊರಗಿಂದಂತೂ ಹಿಂಗದ ನೋಡ್ರಿ. ಈಗ ನಮ್ಮ ಮಿಕ್ಕುನು ಬಂದಾನ, ಬಟ್ ಮಿಕ್ಕು ಸ್ನಾನ ಮಾಡಿಲ್ಲ ಅಂತ ಒಳಗೆ ಬಂದಿಲ್ಲ. ಹಿಂಗದ ನೋಡ್ರಿ ಈಗ ನಮ್ಮ ಗುಡಿ. ಅವಾಗ ಭೀ ತೋರಿಸಿನಿ, ಬಟ್ ಇನ್ನೊಮ್ಮೆ ತೋರಿಸ್ಲತ್ತೆ, ಯಾಕಂದ್ರೆ ಖುಷಿ ಅಲ್ರಿ ನಮ್ಮೂರು ಗುಡಿ ಅಂತ ಕೇಸಿನ ಹೇಳ್ಕೊಳಕ ಮಾಡ್ಕೋಕ. ಅದಕ್ಕೆ ಈಗ ಬಾಯಿ ನೋಡ್ರಿ ಈಗ ಹೆಂಗದ ರೀ. ಮಿಕ್ಕು ಕಡ್ಬಾ ಅಮ್ಮ, ಈ ಕಡ್ಬಾ. ಬಾಯಿ ನೋಡ್ರಿ, ಬಾಯಿ ಹೆಂಗದ ನೋಡ್ರಿ ಈಗ. ಮಿಕ್ಕು ಈ ಕಡೆ ಬಾ ಅಮ್ಮ, ಮಿಕ್ಕು. ಎಲ್ಲರೂ ಮೀಟ್ ಆದ್ರು, ಭಾಳ ಖುಷಿ ಆಯ್ತು. ಇಲ್ಲ ಶ್ರೀ, ಹಾಂ, ಎಲ್ಲರೂ ಅವ್ರ ಕಾಕಿದವರು, ಅವ್ರ ಅಕ್ಕದವ್ರು, ಸಣ್ಣದವ್ರು ಎಲ್ಲರೂ ಇದ್ದಿರು ಎಲ್ಲರೂ. ಸೊ ಸ್ವಲ್ಪ ಕೆಲವೊಂದು ಜನ ಕ್ಯಾಮ್ರಾ ಫ್ರೆಂಡ್ಲಿ ಇರ್ತಾರೆ, ಕೆಲವೊಂದು ಜನ ಇರಲ್ಲ ರೀ. ಸೊ ಪರವಾಗಿಲ್ಲ, ಎಲ್ಲರೂ ವಿಡಿಯೋ ಕಾಲ್ ಮಾಡಿನೂ ಮಾತಾಡಿದ್ರು ಎಲ್ಲ ಅಣ್ಣ ತಮ್ಮದ್ರು ಇಲ್ಲ, ಭಾಳ ಖುಷಿ ಆಯಿತು. ಅಕ್ಕನೂ ನಿಂತು ನಿಂತು ಸಾಕಾಗಿ ಬಂದ್ಬಿಟ್ವಿ ಅಂದರು. ಸೊ ಅಣ್ಣ ನೀವು ನೆಕ್ಸ್ಟ್ ಟೈಮ್ ಬರ್ರಿ ನಮ್ಮ ಮನೆಗೆ, ಇಲ್ದ್ರೆ ಬರೋ ಟೈಮ್ನಾಗ್ರೆ ಬರ್ರಿ, ನಂಗೆ ಗೊತ್ತದ ನೀವೆಲ್ಲ ವಿಡಿಯೋಸ್ ನೋಡ್ತೀರಿ ನಾನು ಅಂತ. ಸೊ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೋಡ್ರಿ, ನೀವು ಬೇರೆ ಊರವ್ರು, ನಾವು ಬೇರೆ ಊರವ್ರು, ಆದ್ರೆ ಒಂದು ಅಕ್ಕ ತಂಗಿ ಅಣ್ಣ ತಮ್ಮ ಒಂದು ರಿಲೇಷನ್ ಆಗ್ಯದಲ್ಲ, ನನ್ನವರು ತನ್ನವರು ಅಂದ್ಕೊಂಡು ಇದೇ ಲೈಫ್ ಲಾಂಗ್ ಇದ್ದರೆ ಸಾಕ್ರಿ. ಉಣೋದು ತಿನ್ನೋದೇನು ಲೈಫ್ ಲಾಂಗ್ ಇದ್ದಿದ್ದೇ ಇರ್ತದೆ. ಅವ್ರು ಪಾಪ ನಂಗೆ ಎಲ್ಲರೂ ಭಾಳ ಫೋರ್ಸ್ ಮಾಡಿದ್ರೆ ನಾಷ್ಟ ಮಾಡಕ್ಕೆ, ಚಹಾ ಕುಡಿಯಕ್ಕೆ ಅಂತ. ಚಹಾ ಕುಡ್ದೆ ನಾಷ್ಟ ನಾ ಮಾಡಲಿಲ್ಲ, ಯಾಕಂದ್ರೆ ಬೆಳಗ್ಗೆ ನಾ ತಿನ್ನಂಗಿಲ್ಲ ಅಂತ. ಪಾಪ ಎಷ್ಟು ಕಾಳಜಿ ಕಾಳಜಿ ಮಾಡಕತ್ತೀವಿ ನೋಡಿ. ನಡ್ರಿ ನಮ್ಮ ಮನೆಗೆ ಮಾಡೋಣ, ಇಲ್ಲ ಲೇಟ್ ಆಗ್ತದಕ್ಕ ಹೋಗ್ತೀವಿ ಅಂತಂದರು. ಸೊ ಪರವಾಗಿಲ್ಲ ಅಂತ ಕೇಸಂದ್ರೆ ಹೋಗಿ ಬರ್ರಿ, ನೆಕ್ಸ್ಟ್ ಟೈಮ್ ಬರ್ರಿ ಅಂತಂದಿನಿ. ಸೊ ಭಾಳ ಖುಷಿ ಆಗ್ತದಿಲ್ರಿ ನನ್ನವರು ತನ್ನವರು ಅನ್ಕೇಸಂದ್ರೆ. ಮಾತಾಡೋರೇನು ಮನಾರ್ ಮಂದಿ ಮನಾರ್ ಮಂದಿ ಮಾತಾಡ್ತಾರೆ, ನೋಡಕ್ಕೆ ನೀ ದೇವ್ರ ಕಣ್ಣು ಕೊಟ್ಟಾನೆ ಎಲ್ಲರೂ ನೋಡ್ತಾರೆ. ಯಾರಿಗೇನು ನಾವು ಹೇಳಪ್ಲೇನೇ ಇಲ್ಲ, ಹೌದಿಲ್ಲ? ಸೊ ನಮ್ದು ಹೆಂಗದಂದ್ರೆ ನಮಗೆ ನೋಡಿ ಯಾರು ಖುಷಿ ಪಡ್ತಾರೆ ನೋಡ್ರಿ, ನಾವು ಅವ್ರಿಗೆ ನೋಡಿ ಖುಷಿ ಪಡ್ತೀವಿ. ಯಾರೇನು ಉರ್ಕೋತಾರಲ್ಲ ಅವ್ರಿಗೆ ಉರ್ಕೋತೇ ಇರೋಣ, ಅದು ಮತ್ತೇನು ಹೇಳಪ್ಲೇನೇ ರೀ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ನಾ. ಬಟ್ ಎಲ್ಲ ಹುಡುಗರು ಭಾಳ ಒಳ್ಳೆಯವ್ರು ಇದ್ರು, ಭಾಳ ಪ್ರೀತಿಲೇ ಮಾತಾಡೋರು ಅಕ್ಕ ಅಕ್ಕ ಅಂತ. ಸೊ ಖುಷಿ ಆಯ್ತು ನನಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತು ನಮ್ಮ ಮಾಯಿ ಕಡ್ಲಿ ಪಲ್ಯ ಸೋಸ್ಲತ್ತಾರ. ಅಲ್ಲ ಇನ್ನು ಸೋಸ್ತಾರ. ಅಲ್ಲ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಅದಲ್ಲ ಅದು,
ಹ್ಞೂ ಹ್ಞೂ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇದ ನೀನೇ ಅಂದಲ್ಲ.
ಉಳ್ಳಾಗಡ್ಡಿ ಇನ್ನ ಉಳ್ಳಾಗಡ್ಡಿ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಅದ ಮತ್ತು ಟಮಾಟೆ ಅದ ಮತ್ತು ಮೆಣಸಿನ್ಕಾಯಿ ಅದ.
ಹ್ಞೂ
ಇದು ಕಟ್ ಮಾಡ ಮಮ್ಮಿ, ಏನು ಮಾಡ್ಲಾಕತ್ತೀರಿ?
ಇದು ಕಡ್ಲಿ ಪಲ್ಯ, ಮತ್ತಂದ್ರ ಅವ್ರಿಕಾಯಿ ಪಲ್ಯ, ಮತ್ತ ಪುಂಡಿ ಪಲ್ಯ.
ಉಂಡಿ ಪಲ್ಯ, ಮೂರು ಪಲ್ಯ. ಏನೇನು ಮಾಡ್ತೀಯ ಅದ್ರ ಜೊತೆ? ರೊಟ್ಟಿ, ಚಪಾತಿ, ಅನ್ನ ಏನು ಮಾಡ್ತೀರಿ?
ಅನ್ನ ಮತ್ತಂದ್ರ ಸಜ್ಜಿ ರೊಟ್ಟಿ,
ಚಪಾತಿ
ಚಪಾತಿ ನಾಳೆ.
ಏನು ದಿನ ಆಯ್ತು ಮಮ್ಮಿ ಚಪಾತಿ ತಿಂದು?
ಏನು ಆ ನೀನ್ ರಾತ್ರಿ ಯಾರು ತಿಂದ್ರು ಗುಮ್ತೀನಿ ಮಗನ.
ಹಾಂ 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 ಮಮ್ಮಿ, ಅದೇ ಚಪಾತಿ ಚಂದ.
ಹ್ಮ್ ಬರೇ ಚಪಾತಿನೇ ಅಂತಾನ.
ಏನು ಮಮ್ಮಿ?
ಏನಿಲ್ಲ ನೋಡಮ್ಮ, ಬರೀ ನಾಟಕ ಮಾಡ್ತಾನ.
ಹಾಂ, ಚಪಾತಿ ಬೇಕು ಮಮ್ಮಿ.
ಬರೀ ಚಪಾತಿನೇ ತಿಂತೀನಿ ಅಂತಾನ. ಸ್ವಲ್ಪ ರೊಟ್ಟಿ ಪಲ್ಯ ಉಣೋದ್ನು ಕಲಿ ಒಂಚೂರು. ನೋಡ್ರಿ, ನಾ ಈಗ ಪಲ್ಯ ಮಾಡತ್ತೀನಿ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಉಳ್ಕೊಂಡಿನಿ, ಕಡ್ಲಿ ಪಲ್ಯ ಮತ್ತಂದ್ರೆ ಅವ್ರಿಕಾಯಿ ಪಲ್ಯ ಮಾಡ್ಲಕತ್ತೀನಿ ರೀ. ಇನ್ನ ಪುಂಡಿ ಪಲ್ಯ ಅದ, ಮತ್ತು ರೈಸ್ ಅದ, ಇನ್ನ ಸಾರ್ಗಾರ ಮಾಡಕ್ಕಿಟ್ಟಿನಿ. ಮತ್ತು ಸಜ್ಜಿ ರೊಟ್ಟಿ ಚಪಾತಿ ಮಾಡ್ತೀವಿ. ಇವತ್ತಿನ ಊಟ ಇದ ನೋಡ್ರಿ. ಬರೀಗ್ನ ಪಲ್ಯ ಮಾಡ್ಲಕತ್ತೀನಿ ರೀ. ಎಣ್ಣೆ ಇನ್ನ ಚಂದ ಕಾಯ್ದಿಲ್ಲ ಅದು. ಗ್ಯಾಸೇ ಚಾಲು ಮಾಡಿಲ್ಲ. ಛೇ, ಇನ್ನೊಮ್ಮೆ ಮಾಡಿ.
ಫ್ರೆಂಡ್ಸ್, ನಮ್ಮ ಸಜ್ಜಿ ರೊಟ್ಟಿ ಮಾಡ್ಲತ್ತಾಳ ಮತ್ತು ಚಪಾತಿ ಭೀ ಮಾಡ್ತಾಳ. ನಮ್ಮ ತಾತ ನಮ್ಮ ಮಮ್ಮಿದ್ ವಿಡಿಯೋ ನೋಡ್ಲತ್ತಾಳ. ಈಗ ಮಮ್ಮಿ ಏನು ಮಾಡ್ಲಕತ್ತ ನೋಡಂಬರ್ರಿ. ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಲ್ಯ ಮಾಡ್ಲಕತ್ತಾಳ
ಕ್ಯಾಮ್ರಾಮನ್ ಫ್ಲ್ಯಾಶ್ ಆನ್ ಮಾಡಲ್ರಿ.
ಅಂತೋಳಿ.
ಈಗ ಕಡ್ಲಿ ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಈಗ, ಎಷ್ಟು ಸಖತ್ತ ಕಡ್ಲಿ ಪಲ್ಯ, ಇಲ್ಲ ಅವ್ರಿಕಾಯಿ ಪಲ್ಯ, ಸಾರ, ಪುಂಡಿ ಪಲ್ಯ, ರೈಸ್, ಚಪಾತಿ ಮತ್ತಂದ್ರ ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ.
ನೋಡ್ರಿ, ಇವತ್ತು ಅಡ್ಗೆ ಏನೇನು ಮಾಡೀವಂದ್ರ ಕಡ್ಲಿ ಪಲ್ಯ, ಸಜ್ಜಿ ರೊಟ್ಟಿ, ಅವ್ರಿಕಾಯಿ ಪಲ್ಯ ಮತ್ತು ಪುಂಡಿ ಪಲ್ಯ, ಇನ್ನು ಸಾರು ಅದ, ಇನ್ನು ರೈಸ್ ಅದ ನೋಡ್ರಿ. ಇದಿಷ್ಟು ಅದ ನೋಡ್ರಿ ಇವತ್ತಿನ ನಮ್ದು ಅಡ್ಗೆ ರೀ. ಮತ್ತು ಇನ್ನು ಚಪಾತಿ ಮಾಡಬೇಕು, ಇನ್ನು ರೊಟ್ಟಿ ನಡ್ದದ, ಆಮ್ಯಾಗ ಚಪಾತಿ ಮಾಡ್ತೀವಿ. ಇವು ಚಂದಿಲಿವು ನಿನ್ನೆ ಅಲ್ಲಿ ಮಾರ್ಕೆಟ್ದಾಗ ಎಲ್ಲ ಬಂದಿತ್ತಲ್ಲ.
ನಿಮ್ಮ ಪಲ್ಯ ಏನೈತಿ? ಕಡ್ಲಿ ಪಲ್ಯ.
ಹ್ಞೂ, ನಿಂಪು ಕಡ್ಲಿ ಪಲ್ಯ.
ಏನಾಯ್ತು ಮತ್ತೆ ಒಂದು ಅವತ್ತು ಹುರ್ಕೊಂಬಂದು ಒಣಗಿಸ್ತೀನಲ್ಲ, ತಾಳ್ಕೊಂಡ್ ಒಂದೇ ಒಂದ್ ಎರಡು ದಿನ.
ಈಗ ಇನ್ನ ಈಗ ಹೋಗಿ ಕಡದ್ರ ಬರಲ್ಲೇನ್ರಿ?
ಈಗ ಆಯ್ತು,
ಈಗ ಸುಡ್ಗಾಯಿ ಆಗಿರ್ಬೇಕು ತಿರಾಸಿ.
ಹ್ಞೂ,
ಕಾಯಾಗಿರ್ತಾವ.
ಕಾಯಿ ಆಗಿರ್ತಾವ.
ಆಲಿ ಆಲಿ. ಈ ಸಲ ಕಡ್ಲಿ ಮಸ್ತ್ ಇರ್ತದ ಮನೆಗೆ.
ಅವು ಸುಡ್ಗೆ ಹಾಕ್ತಾವ ನೋಡ್ರಿ ಅವು.
ಹ್ಞೂ,
ಓಸು ಕಾಯಿ ಹರ್ಕೊಂಡ್ಕೆ ಅವು ಸೂಡು ಒಣಗಿಸ್ಬೇಕು, ಪಲ್ಯ ಆಗ್ತದ ಬರೀ.
ಹೌದು, ಹಂಗೆ ಮಾಡಬೇಕು ಖರೇನು. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಾಮ ಅಂದಿದ್ದು ನಿಂಜ ಟೆಕ್ನಿಕ್ ಭಾರಿ ಚಂದ ಅದ ನೋಡ್ರಿ. ಹಂಗೆ ಮಾಡ್ಬೇಕು ಖರೆ ಬಿ. ಸುಲ್ಗಾಯಿ ತಿಂದು ಅದು ಒಕಾಸ್ಬಾರ್ದು ಖರೇನು, ಅದಕ್ಕೆ ಒಣಗಿಸಿ ಅದಕ್ಕೆ ಪಲ್ಯ ಮಾಡ್ಕೊಂಡ್ಬಿಡ್ಬೇಕು. ಟೂ ಇನ್ ಒನ್ ಕೆಲಸ ರೀ. ಈ ಕಡೆ ಸುಲ್ಗಾಯಿನೂ ತಿಂದ್ವಿ, ಈ ಕಡೆ ಪಲ್ಯನೂ ಬಂತು, ಎರಡು ಆಗ್ಬಿಡ್ತಾವ.
ರೊಟ್ಟಿ ತಗೋಗ, ಸಜ್ಜಿ ರೊಟ್ಟಿ.
ನೋಡ್ರಿ, ಹಳ್ಳಿ ಸ್ಟೈಲ್ನ್ಯಾಗ ಚಪಾತಿ ಹೆಂಗೆ ಉಬ್ಲಕತ್ತ ನೋಡ್ರಿ, ಎಕ್ದಮ್ ಮಸ್ತ್ ಒಲಿ ಮ್ಯಾಗ. ಹಳ್ಳಿ ಸ್ಟೈಲ್ ಅಂದ್ರ ನಿಂದ್ರ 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 ಮಸ್ತ್ ಅನ್ಸ್ಲತ್ತದ. ಹಾ, ಇನ್ನ ಉಬ್ತದ. ವಾವ್, ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ, ಎಷ್ಟು ಚಂದ ಚಪಾತಿ ಉಬ್ಲಕತ್ತದ. ಅದ್ರ ನಮ್ಮ ಅತ್ತಿನೇ ಉಬ್ಬಲ್ರಿ ಒಟ್ಟ, ಏನ್ ಮಾಡಾಮ್ರಿ ಹೇಳ್ರಿ.
ನೋಡ್ರಿ ಎಷ್ಟ್ ಚಂದ ಚಪಾತಿ ಮಾಡ್ತಾರ. ಸಂತೋಷ ಮತ್ ನಮ್ಮ ಅತ್ತಿ ಎಂದ್ ಧಮ್ ಆತಾರೋ ಏನ್ ಸುದ್ದಿಯೋ ನನಗ್ರಿ ಸಾಕಾಗ್ಯದ ನೋಡಿ ಇವ್ರ ಇಬ್ಬರ ಕಾಲಾಗ. ಸಾಕ್ ಸಾಕ್ ಮಾಡಿಟ್ಟಾರ ನನಗರೆ ಇವ್ರೆಲ್ಲರೂ ಕಲ್ತ ಕೇಸಿನ. ಎಲ್ಲರೂ ಅಲ್ಲ, ನಮ್ಮ ಅತ್ತಿ ಮತ್ತು ನನ್ನ ಗಂಡ ಧಮ್ಮೆ ಆಗಲ್ರಿ. ಎಟ್ಟು ಉಂಡ್ರೂ ಧಮ್ ಆಗಲ್ರಿ. ಕೋಳಿ ಎಟ್ಟು ಉಣ್ತಾರ ನೋಡಿ, ಇಬ್ರು ಒಂದೊಂದು ಚಪಾತಿ ತಿಂತಾರ ಬರೀ. ಅದನ್ನು ನಂಗೆ ಭಾಳ ಜೀವ ಮಾಡ್ತಾರವ್ವ ನಮ್ಮ ಅತ್ತಿ ನನ್ನ ಗಂಡ. ಇದು ಗಂಡ, ಇದು ಹೆಂಡತಿ ನೋಡ್ರಿ. ಭಾಳ ಕಚ್ಚಾಡ್ತಾವ ನೋಡ್ರಿ ಇವೆರಡು. ಇದು ತಿನ್ನತನ ತಿಂದು ಓಡೋತದ. ಯಾಕ ನಿನ್ನ ಹೆಂಡತಿ ಬಿಟ್ಟು ಯಾಕೆ ಓಡೋತಿ ನೀನು? ಪಾಪ ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಹೇಳ, ಹಂಗೆಲ್ಲ ಮಾಡಬಾರ್ದು. ನೀ ಸಾವ್ಕಾಸ್ ತಿನ್ನವ, ನಿನ್ ಹೊಟ್ಟೆ ಕೂಸದ. ಇದು ತಿಂದಿ ತಿನ್ನತನ ತಿಂದು ಹ್ಯಾಂಗ ನೋಡ್ತದ ನೋಡಿದು. ಕಣ್ ತಳಗ, ಕಣ್ ತಳಗ್, ತಳಗ್ ಕಣ್ ಮಗನ. ನೀ ತಿನ್ನವ, ನೀ ಸಾವ್ಕಾಸ್ ತಿನ್ನವ ಸುಂದ್ರಿ ನೀ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಪಪ್ಪ ಊಟ ಮಾಡ್ಲತ್ತಾರ. ಯಾವ್ದಾವ್ದು ಪಲ್ಯ ಅದ ಮಮ್ಮಿ, ನೀನೇ ಹೇಳ.
ಕಡ್ಲಿ ಪಲ್ಯ ಮತ್ತಂದ್ರೆ ಅವರೆಕಾಯಿ ಪಲ್ಯ, ಚಪಾತಿ, ಸಜ್ಜಿ ರೊಟ್ಟಿ.
ಹ್ಮ್ ನಮ್ ಬ್ಯಾಕ್ ನೋಡ್ರಿ ಹಂಗ ಅಲ್ಲಿ ಹ್ಯಾಂಗ್ ಕೂತದ.
ನಾವು ಕಬ್ಬಿನ ಹಾಲು ಮಾಡ್ಸಕ್ ಹೊಂತೀವ್ರಿ, ಬರ್ರಿ ಕಬ್ಬಿನ ಹಾಲು ಮಾಡ್ಸಾಮಿ. ಅಲ್ಲಿ ಬಂದಾರ ನೋಡ್ರಿ ಕಬ್ಬಿನ ಹಾಲು. ದಿನ ಬರ್ತಾರ ಅಂಕಲ್, ದಿನ ಕಬ್ಬಿನ ಹಾಲು ಮಾಡ. ನೋಡ್ರಿ ಈಗ ಕಬ್ಬಿನ ಹಾಲು ತಗಸ್ಕೊಂಡಿ ನೋಡ್ರಿ. ಈಗ ಎಲ್ಲಿ ಹರ ನೋಡ್ರಿ ನಾ ಅಂಕಲ್ ಎಲ್ಲರೂ ತಗೋಲತ್ತಾರ. ಈಗ ಕಬ್ಬಿನ ಹಾಲು ತಗಸ್ಕೊಂಡಿ ನೋಡ್ರಿ. ಚಂದ ಅನಸ್ತದಲ್ಲ, ಖುಷಿ ಅನಸ್ತದ, ಏಕ್ದಮ್ ತಾಜಾ ತಾಜಾ ಹಾಲು. ನೋಡ್ರಿ ನಾ ಸ್ವಲ್ಪ ಲಕ್ಷ್ಮಿ ಅಕ್ಕನ ಮನೆಗೆ ಹೋಗಿ ಬರ್ಲತ್ತೀನಿ. ಯಾಕಂದ್ರೆ ಅವ್ರ ಪಾರಾಗ ಆರಾಮಿಲ್ಲ ಅಂತ ಯಾಕೋ ಎರಡು ಮೂರು ದಿನ ಆಯ್ತು. ದವಾಖಾನಿಗೆಲ್ಲ ಒಯ್ಲತ್ತಾರ, ಎಲ್ಲ ಮಾಡ್ತಾರೆ. ಯಾಕೋ ನೀ ಸ್ವಲ್ಪ ಜ್ವರ ಅದು ಹೊಂಟದಂತ. ನೋಡಮ್ರಿ ಏನಾಗ್ಯದ ಅಂತ ಕೆಲಸ ಸ್ವಲ್ಪ ಹೋಗಿ ಬರ್ತೀನಿ ರೀ. ಪಾಪ ಅವ್ರಿಗನ ಯಾರು ಹರ ಹೌದಿಲ್ಲ ರೀ. ನಾವು ಒಬ್ರಿಗೊಬ್ಬರು ಅವ್ರಿಗೆ ನಾವು ನಾವು ಅವ್ರಿಗೆ ಅಂತ ಕೇಸಿ ಇದ್ದೀವಿ ನೋಡಿ. ಸ್ವಲ್ಪ ನೋಡಿ ಬರ್ತೀನಿ ನೋಡಮ್ರಿ ಏನೇನು ಮಾಡಕತ್ತಾರ ಏನೇನಿಲ್ಲ. ಎಲ್ಲರೂ ಅಲ್ಲೇ ನಮ್ಮ ಮನೆಗೆ ಆಡ್ಲಕತ್ತಾರ ನೋಡಿ, ಚಿಕ್ಕು ಮಿಕ್ಕು ಜೀವನ ಅವರೆಲ್ಲರೂ. ಬ್ಯಾಡ್ನಿ ಬರ್ಬ್ಯಾಡ್ನಿ ಬರ್ಬ್ಯಾಡ್ನಿ. ಹೆಂಗೆ ಹೆಂಗೆ ಹಾರ್ತಾಳ ನೋಡ್ರಿ, ಹೆಂಗೆ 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 ಹಾರ್ತಾಳ ನೋಡ್ರಿ ಈಗ. ಹೆಂಗೆ ಮಾಡ್ತಾಳ ನೋಡ್ರಿ, ಹೆಂಗೆ ಮಾಡ್ತಾಳ ನೋಡ್ರಿ. ಹಾಂ ಹೆಂಗೆ ಮಾಡ್ತಾಳ ನೋಡ್ರಿ ಈಗ. ನನ್ನ ಸೊಸಿ ನೋಡ್ರಿ ಹೆಂಗೆ ಮಾಡ್ತಾಳೆ. ನಿಮ್ಮ ಡ್ಯಾನ್ಸ್ ಕಂಪ್ಲೀಟ್ ಆಯಿತು? ಕಲ್ಲಬೇಕು ಹೊಂಟಾಳ, ಹಾರ್ತಾಳ ಮತ್ತು ಇನ್ನ ಹೋತಾಳ. ನಿಮ್ಮ ಡ್ಯಾನ್ಸ್ ಕಂಪ್ಲೀಟ್ ಆಯಿತು?
ಇಲ್ಲ.
ಇನ್ನ ಯಾವಾಗದ?
ನಾ ನಾಳೆಗೆ ಅಂದ್ರೆ ಬಿಟ್ಟು ನಾಡ್ದು.
ಹ್ಞೂ, ಯಾವ ಡ್ಯಾ ಯಾವ ಹಾಡೋದ್ ಡ್ಯಾನ್ಸ್ ಮಾಡತ್ತಿ?
I love my India.
I love my India. ಆಯ್ತು ನೋಡಿ, ಹ್ಯಾಂಗೆ ಮಾಡತ್ತಿ ನಾನು ನೋಡೇ ಬಿಡ್ತೀನಿ. ನಿಂದ್ರ, ಕಾಲ್ ಮ್ಯಾಗ ಕಾಲ್ ಮ್ಯಾಗ ನೀರು ಹಾಕೊಂಬ ನಿಂದ್ರ.
Bye.
ನೋಡಿ ಸಂತೋಷ ಹೆಂಗೆ ಕೂತಾನ, ನಾ ಹೆಂಗೆ ಕೂತೀವಿ ನೋಡ್ರಿ. ಇಬ್ರು ಕಲ್ತ್ಕೆಸಿನ್ರಿ ರೋಡ್ ಮ್ಯಾಗ ಮಾತಾಡ್ಕೋತ ಕೂತೀವಿ ನೋಡ್ರಿ ಇಬ್ರು. ಈಗ ಅಲ್ಲಿ ಹೊರಸ್ ಹಾಕೊಂಡು ಇದು ಕುರ್ಚಿ ಹಾಕೊಂಡು ಕಿಸಿ ಕೂತೀವಿ ಇಬ್ರು ರೋಡಿಗೆ. ಕಮ್ಸೆ ಕಮ್ ಎರಡು ಗಂಟೆ ಐತ್ರಿ ಚಿಣ್ಣಮಗೇರಿದಾಗ ಲೈಟ್ ಹೋಗ್ಯದ ನೋಡ್ರಿ. ಕಮ್ಸೆ ಕಮ್ ಎರಡು ಗಂಟೆ ಐತ್ರಿ. ಸುಮ್ಮ ಕುಂತೀವ್ರಿ ಎಲ್ಲರೂ ಕಲ್ತ್ ಕೇಸಿನ. ಏನು ಮಾಡಮ್ ಹೇಳಿ ನೋಡಮ್. ಊರಿಗೆ ಬಂದಾಗ ಹಿಡಿದು ಇದೊಂದು ಫಿಕ್ಸ್ ಆಗ್ಬಿಟ್ಟದ್ರಿ.
ಹಲೋ
ಊರಿಗೆ ಬಂದಾಗ ಹಿಡಿದು ಫಿಕ್ಸ್ ಇದು. ಲೈಟ್ ಹೋಗ್ಬೇಕಂದ್ರೆ ಹೋಗ್ಬೇಕು, ಇದು ರೂಲ್ಸ್ ಆಗ್ಬಿಟ್ಟದ್ರಿ. ಈಗ ನಮ್ಮ ಕಡೆಗೆ ರೂಲ್ಸ್ ಆಗ್ಬಿಟ್ಟದ ನೋಡ್ರಿ ಇದು ರೀ. ಸುಮ್ಮ ಕುಂತೀವಿ ನೋಡ್ರಿ. ಈಗ ಮನೆಯವ್ರು ಎಲ್ಲರೂ ಆ ಕಡೆ ಕುಂತಾರ ಪಾಪ, ನಾವ್ ಈ ಕಡೆ ಕುಂತೀವಿ. ಚಿಕ್ಕು ಮತ್ತ ಅವ್ರ ಅತ್ತಿ ನೋಡ್ರಿ ಅಲ್ಲಿ ಏನ್ ಮಾಡಕತ್ತಾರ. ಚಿಕ್ಕು ಅವ್ರ ಅತ್ತಿ ನೋಡ್ರಗ ನೋಡ್ರಿ ಅವ್ರ ಇಬ್ರಿಗ ಅಲ್ಲಿ ಬೆಂಕಿ
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವ ಕುರಿ ತಲಿ ಸುಡ್ಲತ್ತೀವ್ರಿ.
ಕುರಿ ತಲಿ ಸುಡ್ಲತ್ತಿ ಅಂತಾರ ನೋಡ್ರಿ ಅವ್ರು.
ಪಾಪ
ಅವ್ರ ಕುರಿ ತಲಿ ಸುಡ್ಲತ್ತೀನಿ ಅಂತಾರ ನೋಡ್ರಿ.
ಕೊಯ್ಲ.
सुबह से नहीं दिया क्या मेरे को?
ಕೊಡ್ಡ ಕೊಡ್ಡ ಸುಡ್ತೀನಿ ಅಲ್ಲಕ್ ಬರಲಾಗ್ಯದ್ರಿ ಕುರಿ ತಲಿ
दिया तो था अभी दोपहर में तेरे को। साला भूल जाता हूँ।
ಕೊಡ್ಡ ಸುಡ್ಲಕತ್ತೀವಿ ಅಂತ ಹೇಳಕ್ ಬರಲಾಗಿದೆ, ಕುರಿ ತಲಿ ಸುಡ್ಲಕತ್ತೀವತ್ತ.
कोई पापा नहीं, चल दोपहर में दिया था मैंने,
ಇಲ್ಲ
ಇವ್ರಿಬ್ಬರದೇನು
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತೆ ಅಂದಿರು ಕುರಿ ತಲಿ ನಂಗೆ ಕಾಣಿಸ್ಲಕತ್ತ, ಅದಕ್ಕೆ ನಾ ಅಂದ ಕುರಿ ತಲಿ ಸುಡ್ಲತ್ತೀವಿ.
दिया था मैंने सुबह।
ಹ್ಮ್
ಎರಡ್ ಕೋಡ್ ಬಂದಾವ ಹಿಂಗ ಹಿಂಗ.
ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ ಇವ್ರು. ನೋಡ್ರಿ ಇವ್ರಿಬ್ಬರದು ಅಪ್ಪ ಮಗಂದು.
ಒಂದು ಅದ್ರಕ್ ಲಸುನ್ ಪೇಸ್ಟ್ ತೊಂಬ, ಒಂದು ಚಿಕನ್ ಮಸಾಲ ತೊಂಬ.
ಹಾ,
ಐದು,
ಒಂದು ಅದ್ರಕ್ ಲಹಸುನ್ ಪೇಸ್ಟ್, ಒಂದು ಚಿಕನ್ ಮಸಾಲ.
ಹಾಂ, ಐದು ರೂಪಾಯಿ ತಗೋ.
ಏ ಏನೇ ಇಲ್ಲ, ಸೀದಾ ಮನಿಗ್ ಬಾ. ಈಗ ಆಲ್ರೆಡಿ ನುಗ್ಗಿಕಾಯಿ ಸಾರು ಮಾಡೀವ್ರಿ, ಅನ್ನ ಮಾಡೀವಿ, ರೊಟ್ಟಿ ಚಪಾತಿ ಎಲ್ಲ ಅವ. ಅಂದರ್ ಬಿ ಇನ್ನ ಪುಂಡಿ ಪಲ್ಯದ ಎಲ್ಲ ಅದ. ಅಂದರ್ ಬಿ ಇವನಿಗೆ ಇವ್ನಿಗೆ ಹನಲ್ರಿ ಇವ ಸೊಟ್ರೆ ರೀ. ಏಯ್ ಸೊಟ್ರೆ, ಈ ಸೊಟ್ರ್ಯಾಗ ಮಾತ್ರ ನೋಡ್ರಿ ದಿನ ನಾನ್ ವೆಜ್ ಬೇಕು ನೋಡ್ರಿ. ಯಾಕೋಶ್ರಿ ನೀ ನಾನ್ ವೆಜ್ ತಿನ್ಲಿಲ್ಲ ಅಂದ್ರೆ ನಿಂಗೆ ನಡೆಯಲೇನು?
ನಾ ತಿಂತೀನಿ ಅಲ್ರಿ, ಬರೇ ವಾರದ ಏಳೇ ಸರಿ, ವಾರದ ಬರೇ ಏಳು ದಿನ.
ಹಾಂ, ವಾರದಾಗ ಬರೀ ಏಳೇ ದಿನ ತಿತ್ತಾನಂತ ನೋಡ್ರಿ. ಸೊ ಈಗ ಅಂಡ ಕರಿ ಮಾಡ್ಬೇಕಂತ ರೆಡಿ ಮಾಡ್ಕೊಂಡು ಇಟ್ಕೊಂಡನ. ಆದರ ಆದ್ರ ಲೈಟ್ ಬರಲಾಗ್ಯದ ನೋಡ್ರಿ. ನಿಮ್ಮ ಮನ್ಯಾಗ ನಮ್ಮ ಅಣ್ಣ ತಮ್ಮದವ್ರು ಹಂಗೆ ಮಾಡ್ತಾರೆ, ನಮ್ಮ ಜೀಜುಗಳ್ನು ಹಂಗೆ ಮಾಡ್ತಾರೆ, ಕಮೆಂಟ್ನಾಗ ಹೇಳ್ರಿ. ಅದ್ರ ಸಂತೋಷನ ಅಕ್ಕ ತಂಗಿದವ್ರು ದಿನ ತಿನ್ನಂಗೆ ಕಾಣಿಸ್ತೀರ I think ನಮ್ಗೆ ಗೊತ್ತದ. ಯಾಕಂದ್ರೆ ಅಣ್ಣ ಇಂಥವನಂದ್ರ ಅಕ್ಕ ತಂಗಿದವ್ರು ನೀವು ಅಂಥವ್ರೇ ಇದ್ದಿರ್ಬೇಕು.
ನೋಡ್ರಿ ಫ್ರೆಂಡ್ಸ್, ಚಂದ್ರ ಹ್ಯಾಂಗ್ ಕಾಣಿಸ್ಲಕತ್ತ ನೋಡ್ರಿ, ಎಷ್ಟ್ ಚಂದ ಕಾಣಿಸ್ಲಕತ್ತದ್ರಿ.
ಎಷ್ಟ್ ಚಂದ ಕಾಣಿಸ್ಲಕತ್ತದ್ರಿ.
ಲೈಟ್ ಬಂದು ರೀ, ಲೈಟ್ ಬಂದು, ಆಹಾ ಲೈಟ್ ಬಂದು, ಆಹಾ ಲೈಟ್ ಬಂದ.
ಎರಡು ಗಂಟೆ ಆದ್ಬೇಕು ಲೈಟ್ ಬಂದವ ನೋಡಿ.
ನೋಡಿ ಫ್ರೆಂಡ್ಸ್, ಎರಡು ಗಂಟೆ ಹೋಗಿ ಈಗ ಎಡ ಗಂಟೆದಾಗ
ಏಳ ಗಂಟದಾಗ
ಎರಡ ಗಂಟ ಎರಡು ಗಂಟ ಆದ್ ಬೆಳಗ್ ಬಂದವ ನೋಡಿ.
ನೋಡ್ರಿ ಇಲ್ಲಿ ಸಂತೋಷ ಅಡ್ಗೆ ಮಾಡಕತ್ತನ. ಈಗ ಇನ್ನ ಈಗ ಲೈಟ್ ಬಂದದ. ಮೊದಲೇ ಎಲ್ಲ ಹೋಳಿಟ್ಟಾನ ಈಗ ರೀ. ಉಳ್ಳಾಗಡ್ಡಿ, ಮೆಣಸಿಕಾಯಿ, ಟಮಾಟೊ, ತತ್ತಿ ಕುದಿಸಿಟ್ಟನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಾನ, ಮಸಾಲೆ ಇಟ್ಕೊಂಡಾನ, ಖಾರದ ಪುಡಿ ಎಲ್ಲ ಇಟ್ಕೊಂಡಾನ. ಶ್ರೀ ಹೆಂಗ ಅನಸ್ಲತ್ತ ಅಡ್ಗೆ ಮಾಡ್ಲಕತ್ತಿದಕ್ಕ? ಥೋಪಡ ತೋರ್ಸು, ನಿನ್ನ ಗುಂಡು ಗುಂಡು ಮುಖ ತೋರ್ಸು ಸಂತೋಷ್. Wow, beautiful face. ಅವಾಗ ಅವಾಗ ಹೆಲ್ಪ್ ಮಾಡ್ಬೇಕ್ರಿ ಮನೆಯವ್ರಿಗೆ.
ಪಾಣಿ ಹೊಡೆದಿದ್ವು ಕೆಮ್ಮುಂಟತೆಪ್ಪ ನನಗೆ.
ಸರಿ ಒಳ್ಳೆ ತುಕ್ಕ.
ಏ ಬೆಕ್ಕ, ಅದು ಬಿಟ್ರೆ ನಿನಗೂ ಕೊಯ್ ತಿಂದ್ಬಿಡ್ತಾನವ. ಸರಿನಿ, ಎಷ್ಟು ಚಂದ ಫ್ರೈ ಮಾಡಕತ್ತ ನೋಡ್ರಗ. ಇನ್ನು ಮಾಮಾಗ ಒಂದ್ ಎರಡು ಮೂರು ತತ್ತಿ ಏನಂತಾರ ಕಟ್ ಮಾಡಿ ಮಸಾಲೆ ಗಿಸಾಲಿ ಹಚ್ಚಿ ಕೊಟ್ಟಾನ ಅವ್ರ ಪಪ್ಪಾಗ ಮಸ್ತ್ ಅನ್ನತ್ತ. ಅದ್ರ ಮ್ಯಾಗ ಶ್ರೀ ಉಳ್ಳಾಗಡ್ಡಿ ಟಮಟೆ ಹಾಕ್ಬೇಕಿತ್ತಿಲ್ಲ ಶ್ರೀನಿ. ಆ ಅದು ನೆನ್ಪಾರ್ದೇನ್?
ಹ್ಮ್
ಈ ಕಡೆ ಮಾರಿ ಮಾಡಿ ನೆನ್ಪಾರ್ದು ಏನು? ಸುಮ್ಮನೆ ಹಂಗೆ ಕೊಟ್ಟಿ ಮಸಾಲೆ ಹಚ್ಚಿ ಉಪ್ಪ ಖಾರ ಹಚ್ಚಿ ಅದ್ರ ಮ್ಯಾಗ ನಡೆಯಲ್ಲ.
ಅದ್ರ ಮೇಲೆ ನಡೆಯಲ್ಲ. ಹಾ ಬೈ.
ನೋಡ್ರಿ ಗಾಯ್ಸ್, ನಮ್ಮ ಪಪ್ಪಾರ.
ಈಗ ಮಸಾಲೆ ಚಂದ ಹುರ್ಕೊಂಡನ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ, ಖಾರದ ಪುಡಿ, ಅರ್ಶಿಣ ಪುಡಿ, ಮತ್ತಂದ್ರೆ ಗರಂ ಮಸಾಲ ಮತ್ತು ಚಿಕನ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಟಮಾಟೆ ಎಲ್ಲ ಚಂದ ಹಾಕಿ ಅದಕ್ಕೆ ಚಂದ ಕುದಿಸ್ಕೊಂಡು ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಯಾನ. ಈಗ ಅದ್ರಾಗ ತತ್ತಿ ಹಾಕ್ತಾರೆ ನೋಡ್ರಿ. ನೋಡ್ರಲ್ಗ ಒಂದು ತತ್ತಿ ಹಾಕ್ಬಿಟ್ಟ ನೋಡ್ರಲ್ಗ, ಬೆಕ್ಕಿಗೆ ತಿನ್ಕೋತ ಕೂತದ ನೋಡ್ರಿ ಅದು. ಈಗ ಈಗ ಇಲ್ಲಿ ಪಲ್ಯ ಮಾಡಕತ್ತಾರ ನೋಡ್ರಿಗ. ಏ ಜಾದ ಸಿಳಿಬೇಡ, ಅದಕ್ಕೆ ಹಂಗ ಒಡ್ದು ಬಿಡ್ತದ ಅದು.
ಹೊಡೆದೇ ಹಾಕಲ್ಕತ್ತೀನಿ, ಹೊಡೆದೆ.
ಒಡ್ದೆ ಹಾಕ್ಲತ್ತಿದಿ. ಬೇಡ ಬೇಡ, ಇರ್ಲಾಕ್ ಬಿಡು ಹಂಗೆ ಶ್ರೀ.
ಅರೆ ಹಿಂಗೆ ಮಜಾ ಬರ್ತದೆ, ಗೊತ್ತಿಲ್ಲ.
ಬ್ಯಾಡೋ ಶ್ರೀ, ಅದ್ರ ಟೇಸ್ಟ್ ಖರಾಬ್ ಆಗ್ತದ.
ಅರೆ ಭೈ, ಇದ್ರದಾಗೆ ಟೇಸ್ಟ್ ಬರ್ತದೆ, ಹಿಂಗೇನು ಗೊತ್ತದ?
ಹಂಗೆ ಹೇಳ್ತಿಲ್ಲ ನಾ. ಅಲ್ಲಿ ನಾವು ನಾಲ್ಕೇ ಮಂದಿ ಇರ್ತೀವಿ, ನಡೀತದ. ಈಗ ಬಕ್ಕು ಬಂದಿರ ಇಲ್ಲಿ ಎಲ್ಲರೂ ಈಗ.
ಆಮ್ಯಾಗ ರೆಸಿಪಿ ಕಳ್ಸಂತಾರೆ ಗೊತ್ತು ತಿಂದ್ರೆ.
ರಸ್ ಏನಂತಾರ ಇನ್ನೊಮ್ಮೆ ಹೇಳು. ಇಲ್ಲಿ ಹೇಳು, ಇಲ್ಲಿ ಈ ಕ್ಯಾಮ್ರಾ ನೋಡಿ ಹೇಳ್ಬೇಕು. ಈ ಕಡೆ ಮಾರಿ ಮಾಡಿ ಹೇಳು. ಹ್ಞೂ ಹೇಳಿ ಈಗ.
ತಿಂದ ಬಾಕಿ ಹೇಳ್ತಾರೆ ರೆಸಿಪಿ ಕಳ್ಸಂತೇಳಿ.
ತಿಂದ್ಬೇಕು ಎಲ್ಲರೂ ಹೇಳ್ತಾರೆ ರೆಸಿಪಿ ಕಳ್ಸ ಅಂತೇಳಿ. ನೋಡಿ ಸಂತೋಷ ರೆಸಿಪಿ ಹೆಂಗದ ರೀ, ಎಷ್ಟು ಚಂದ ಅಡುಗೆ ಮಾಡ್ತಾನೆ ನೋಡ್ರಿ ಅವ ಸುಂದರ್ಯ. ನಮ್ಮ ಸಂಜೆ ಊಟಕ್ಕೆ ತತ್ತಿ ಪಲ್ಯ ಅದ, ಮತ್ತಂದ್ರೆ ಇಲ್ಲಿ ರೈಸ್ ಅದ, ಇಲ್ಲಿ ಅಂದ್ರೆ ಇನ್ನ ಬ್ಯಾಳಿ ಅದ, ಕಡ್ಲಿ ಪಲ್ಯ ಅದ, ಮತ್ತಂದ್ರೆ ಅವ್ರಿಕಾಯಿ ಪಲ್ಯ ಅದ, ಇಲ್ಲಿ ಸಜ್ಜಿ ರೊಟ್ಟಿ ಅದ, ಮತ್ತಂದ್ರೆ ಇಲ್ಲಿ ಪುಂಡಿ ಪಲ್ಯ, ಇಲ್ಲಿ ಚಪಾತಿ ಅದ ನೋಡ್ರಿ. ಇದು ನಮ್ದು ಇವತ್ತು ಸಂಜೆದು ಊಟ ಅದ ನೋಡ್ರಿ ಈಗ ರೀ.